ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುಹೇ. Rayara belaku Tv ಯಲ್ಲಿ ಐದನೆಯ ಮಠವಾಗಿ ಆರ್ ಟಿ ನಗರದಲ್ಲಿರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠವನ್ನು ಪರಿಚಯ ಮಾಡಿಸಲಿದ್ದೇವೆ. ಪ್ರತಿಯೊಬ್ಬರಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಆಶೀರ್ವಾದ ದೊರೆಯಲಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
त्वमेव प्रत्यक्षं ब्रह्मासि, त्वमेव प्रत्यक्षं ब्रह्म वदिष्यामि, ऋतं वदिष्यामि, सत्यं वदिष्यामि, तन्मामवत तद्वक्तारमवत अवतु माम् अवतु वक्तारम्। ॐ शान्ति शान्ति शान्तिः। हरिः ॐ। पान्त्वस्मान् पुरुहूतवैरिबलवन्मातङ्गमद्यद्घटा कुम्भोच्छाद्रिविपाटनाधिकपटु प्रत्येकवज्रायिताः श्रीमत्कण्ठीरवास्य प्रततसुनखरादारितारातिदूरा त्रिभुवनमयिता शारदा शारदेन्दो ज्योत्स्ना भद्रस्मितश्रीधवलितगुभा प्रेमभारं भवार मधुक्षरन्ति सिन्धवः माध्वीन सन्तोषधीः मधुनक्तमुदोषसे मधुमत्पार्थिवं रजः मधुद्यौरस्तु नः पिता मधुमान्नो वनस्पतिर्मधुमागम् अस्तु सूर्यः। उत्कण्ठा कुण्ठकोलाहलजविदिता जस्रसेवानुरुद्ध प्राज्ञात्मज्ञानदूतं दशमतसुमनो मौलिरत्नावलीनां भक्त्युद्रेकावगाढप्रकटनसदटात्कारसंगृह्यमाण प्रान्तप्रग्रङ्घ्रिपीठो ಕನಕರಜ ಪಿಂಜರಾರಂಜ ಭಾವಿತಾನಾಕಿವೃಂದೈಃ ಲಕ್ಷ್ಮೀಕಾಂತ ಸಮन्तತೋऽಪि ಕಲಯನ್ನೈವೇಗಿತುಸ್ತೆ ಸಮಂ ಪಶ್ಯಾಮ್ಯುತ್ತಮವಸ್ತು ದೂರತರತೋ ಅಪಾಸ್तं ರಸೋ ಯೋಸ್ತಮಃ ಯದ್ರೋಷೋತ್ಕರದಕ್ಷನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮವಿಸ್ಫುಲಿಂಗವದಿತ ಬ್ರಹ್ಮೇಶ ಶಕ್ರೋತ್ತರಾः. ಹರಿಃ ಓಂ. ಅತ್ರ ಸರಳ ಶ್ರೀಮದಾನಂದತೀರ್ಥ ಶ್ರೀರಾಂಭೋಜರ್ವಿರಿಂಚಾದ್ವದನನಭಿಮತಂ ಭೂರಿ ಮೇ ಭೂತಿಹೇತುಃ ಮೂರ್ಧನ್ಮೇ ಚೊಂಜಲಿರ್ಮೇ ದೃಢತರಮಿಗತೆ ಪದ್ಯತೆ ಬಂಧಪಾಶ ಕ್ಷೇತ್ರೇ ಶಾಸ್ತ್ರೇ ಸುಖಾನಾಂ ಭಜತಿ ಭುವಿ ಭವಿಷ್ಯದ್ವಿಧಾತ್ರೇ ದ್ವಿವರ್ತ್ರೆ. ಹರಿಃ ಓಂ. ಶ್ರಿಯಃ ಪತ್ಯೇ.
ಹರೇ ಶ್ರೀನಿವಾಸ. ಈ ಶ್ರೀಮಠದಲ್ಲಿ ನಾನು ಕಂಡ ಹಾಗೆ ಎಷ್ಟು ಜನ ಭಕ್ತವರ್ಗದವರು ತಮ್ಮ ತಮ್ಮ ಅಭಿಲಾಷೆಗಳನ್ನೆಲ್ಲ ಪೂರೈಸ್ಕೊಳ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಒಂದು ಎರಡು ಉದಾಹರಣೆ ನಾನು ಕೊಡ್ತೇನೆ. ಮೊದಲು ಶೇಷಾದ್ರಿ ಅಂತ, ಅವರಿಗೆ ಸಂತಾನವಾಗಿರೋದಿಲ್ಲ. ಅವರೇನು ಮಾಡ್ತಾರೆ, ಬಂದು ನಮ್ಮನ್ನು ಕಾಣ್ತಾರೆ. ಕಂಡಾಗ ಅವ್ರಿಗೆ ಈ ಥರ ಒಂದು ಇಪ್ಪತ್ತ ಎರಡನೇ ತಾರೀಕು ಏನು ರಾಮಚಂದ್ರ ದೇವರ ಪ್ರತಿಷ್ಠಾಪನೆ ಆಯಿತು ಅಯೋಧ್ಯೆಯಲ್ಲಿ, ಅವತ್ತಿಗೆ ಅವರು ನಾವು ರೇಷ್ಮೆ ವಸ್ತ್ರವನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತೀವಿ ಅಂತ ಹರಸ್ಕೊಂಡ್ರು. ಹರಸ್ಕೊಂಡ ಮೇಲಿಂದ ಅವ್ರಿಗೆ ಸಂಕಲ್ಪವನ್ನು ಮಾಡಿಸಿ ಎಲ್ಲ ರೀತಿಯ ಒಂದು ಮಂಗಳ ಕಾರ್ಯ ಎಲ್ಲ ಆದ್ಮೇಲಿಂದ ಅವರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಬರಲೇ ಇಲ್ಲ. ಆ ನಂತರದಲ್ಲಿ ಒಮ್ಮೆ ಬಂದರು. ಯಾಕಂದರೆ ಅವರಿಗೆ ಸೇವೆ ಮಾಡಿದಾಗ ನಾವು ಫಲಮಂತ್ರಾಕ್ಷತೆ ಕೊಟ್ಟು ಒಂದು ಆಶೀರ್ವಾದ ಮಾಡಬೇಕಾಗಿರ್ತಕ್ಕಂಥದ್ದು ಮಠದ ಒಂದು ಕರ್ತವ್ಯ. ಹಾಗಾಗಿ ಅವ್ರು ಯಾವಾಗ ಬಂದರು ಒಂದು ಹದಿನೈದು ದಿನ ಬಿಟ್ಕೊಂಡು, ಆಗ ಅವ್ರಿಗೆ ನಾವೇನು ಮಾಡಿದ್ವಿ, ವಿಷಯವನ್ನು ಕೇಳಿದ್ವಿ, ಯಾಕೆ ಬರಲಿಲ್ಲ ಏನು ಎತ್ತ ಅಂತ ಕೇಳಿದಾಗ ಆಗ ಅವ್ರು ಹೇಳಿದ್ರು, ಈಗ ನಮ್ಮ ಮನೆಯವರು ಪ್ರೆಗ್ನೆಂಟ್ ಆಗಿದ್ದಾರೆ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅನುಗ್ರಹ ಆಯಿತು ನಮಗೆ ಈ ಮಠದಿಂದ ಅಂತ ಹೇಳಿ ಇಲ್ಲಿರ್ತಕ್ಕಂಥ ರಾಮದೇವರಿಗೆ ಹಾಗೂ ಪ್ರಹ್ಲಾದರಾಜರಿಗೆ, ರಾಘವೇಂದ್ರ ತೀರ್ಥ ಶ್ರೀಪಾದಗಳ ವೃಂದಾವನಕ್ಕೆ ಹಾಗೂ ಆಂಜನೇಯ ದೇವರ ವ್ರತ- ಎಲ್ಲ ಪ್ರತಿಮಾಗಳಿಗೆ ರೇಷ್ಮೆ ವಸ್ತ್ರವನ್ನು ಅವರು ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಇವತ್ತೇನು ರಾಯರಿಗೆ ನಾವು ಸಮರ್ಪಣೆ ಮಾಡಿದ್ದೀವಿ ಅದು ಅವರು ಕೊಟ್ಟಿರ್ತಕ್ಕಂಥ ವಸ್ತ್ರವೇ ಇದು. ಹಾಗಾಗಿ ಅದೊಂದು ಇತಿಹಾಸ. ಆದರೆ ಇನ್ನೊಬ್ಬಳು ಪ್ರಣತಿ ಅಂತ ಒಂದು ಹುಡುಗಿ, ಆಕೆಗೆ ಮದುವೆ ಕೂಡ ಆಗಿತ್ತು. ಗಂಡ ಆದವನು ಎಷ್ಟೋ ಅಷ್ಟಕ್ಕಷ್ಟೇ ಇಲ್ಲಿ ಇರ್ತಕ್ಕಂಥವನಾಗಿದ್ದ. ಅಂದ್ರೆ ಪಾಪ ಅವನೇನು ಯಾವುದೇ ಥರದ ಬೇರೆ ಏನು ಸಂಬಂಧ ಇಟ್ಕೊಂಡಿರ್ಲಿಲ್ಲ. ಆದರೂ ಕೂಡ ಹೆಂಡತಿಯಲ್ಲಿ ಯಾವುದೇ ಥರದ ಒಂದು ಒಂದು ಮಾತಾಡ್ಸೋದು, ಯಾವ ರೀತಿಯಲ್ಲೂ ಕೂಡ ಹೆಂಡತಿನ ಒಂದು ನೋಡ್ಕೊಳ್ತಕ್ಕಂಥ ರೀತಿಯಲ್ಲಿ ಇರಲಿಲ್ಲ. ಇಲ್ಲಿ ಬಂದು ಆ ಹುಡುಗಿ ನಮ್ಮನ್ನೆಲ್ಲ ಭೇಟಿ ಆದಾಗ ಆ ಹುಡುಗಿಗೆ ಇಲ್ಲಿ ಪ್ರಾಣದೇವರ ಸೇವವನ್ನು ಮಾಡೋದಕ್ಕೋಸ್ಕರ ನಾನು ಹೇಳಿದಾಗ ಆ ಹುಡುಗಿ ಇಲ್ಲಿ ಪ್ರತಿನಿತ್ಯ ಮಾಡ್ತಾ ಇದ್ದಾಳೆ. ಏನೋ ಮಾತಾಡದೇ ಇರತಕ್ಕಂಥ ಗಂಡ ಆಗಿರ್ತಕ್ಕಂಥವ್ನು ಇವತ್ತಿನ ದಿವಸ ಫೋನಲ್ಲಿ ಮಾತಾಡ್ತಾನಂತೆ, ಮೆಸೇಜ್ ಹಾಕ್ತಾನಂತೆ. ಈ ಥರದ್ದು ಒಂದು ಎರಡು ಅಲ್ಲ, ಹತ್ತು ಹಲವಾರು ಇರತಕ್ಕಂಥ ವಿಷಯ. ಯಾಕಂದ್ರೆ ಎಲ್ಲಿ ರಾಯರು ಇರ್ತಾರೋ ಅಲ್ಲಿ ಪವಾಡ ಬರ್ತಕ್ಕಂಥದ್ದು ನಿಶ್ಚಿತ. ಅದಕ್ಕೋಸ್ಕರ ರಾಯರು ಹೇಳ್ತಕ್ಕಂಥದ್ದು ಅತ್ಯಂತ ದಯಾಳುವೆ ಅಂತ. ಆ ಕಾರಣದಿಂದ ರಾಘವೇಂದ್ರ ಸ್ವಾಮಿಗಳವರ ಈ ಮಠದಲ್ಲಿ ವಿಶೇಷವಾಗಿ ನಾನು ಕಂಡ ಹಾಗೆ ಬಹಳ ವೈಬ್ರೇಷನ್ ಇದೆ. ಬಹಳಷ್ಟು ಇಲ್ಲಿರ್ತಕ್ಕಂಥ ಬಂಧುವರ್ಗ ಅಥವಾ ಎಲ್ಲರೂ ಕೂಡ ಹೇಳ್ತಕ್ಕಂಥ ಮಾತನ್ನ ಅವರೆಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಈ ಮಠದಲ್ಲಿ ಬಂದು ಸೇವೆ ಮಾಡ್ತಕ್ಕಂಥ ಇಲ್ಲಿ ಮಾತ್ರ ಅಲ್ಲ, ಎಲ್ಲಿಯೇ ಸರಿ ರಾಯರಿದ್ದಾರೆ ಅಂತಂದ್ರೆ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಇದ್ದೇ ಇದೆ, ರಾಯರ ಪವಾಡ ಇದ್ದೇ ಇದೆ, ರಾಯರ ಮಹತ್ವ ಇದೆ ಎಂಬತಕ್ಕಂಥದ್ದಕ್ಕೆ ಎರಡು ನಿದರ್ಶನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹರೇ ಶ್ರೀನಿವಾಸ.
ಓಂ ಶ್ರೀ ರಾಘವೇಂದ್ರಾಯ ನಮಃ. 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 ಓಂ ಶ್ರೀ ರಾಘವೇಂದ್ರಾಯ.
ಓಂ ಶ್ರೀ ರಾಘವೇಂದ್ರಾಯ ನಮಃ. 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 ಓಂ ಶ್ರೀ ರಾಘವೇಂದ್ರಾಯ ನಮಃ.
ವೀರಃ ಲಕ್ಷಣಸಂಜ್ಞೋ ಜೀವನ ಪರ್ಯವಸ್ಥಿತಃ ಅನಂತರೂಪ ಅನಂತಶ್ವೇತ ಮನ್ಯೋರ್ಭಯಾವಹ ಚತುರುಷ್ಣೋ ವಿಧೀರಾತ್ಮಾ ವಿದಿಶೋ ವ್ಯಾಧಿಶೋಚ್ಯಃ ಅನಾದಿರ್ಭೂರ್ಭುವೋ ಲಕ್ಷ್ಮೀ ಸುಧೀರೋ ರುಚಿರಾಂಗದಃ ಜನನೋ ಜನ್ಮಾದಿರ್ಭೀಮೋ ಭೀಮಪರಾಕ್ರಮಃ ಆದಾಯೋ ದಾತಾ ಪುಷ್ಪಾ ಚ ಪ್ರಜಾಗರಃ ಊರ್ಧ್ವಗ ಸತ್ಸದಾಚಾರ ಪ್ರಾಣದ ಪ್ರಣವಃ ಪ್ರಮಾಣ ಪ್ರಾಣಯಃ ಪ್ರಾಣದುಃಪ್ರಾಣಜೀವನಃ ತತ್ವಂ ತತ್ವವಿದೇಕಾತ್ಮ ಜನ್ಮ ಮೃತ್ಯುಜರಾತಿಗಃ ಭೂರ್ಭುವಃ ಸುರಸ್ವಾರ ಸುವಿಧಾತ ಪಿತಾಮಹ ಯಜ್ಞೋ ಯಜ್ಞಕೃತಿಯಂತ್ರ ಯಜ್ಞಾಂಗೋ ಯಜ್ಞವಾಹನ ಯಜ್ಞವೃದ್ಯಜ್ಞವೃದ್ಯಜ್ಞ ಯಜ್ಞವೃದ್ಯಜ್ಞಸಾಧನಃ ಯಜ್ಞಾಧಿಪತ್ಯಜ್ಞ ಗುಹ್ಯಮನ್ನಮನ್ನಾದ ಏವ ಚ ಆತ್ಮಯೋನಿಃ ಸ್ವಯಂ ಜಾತೋ ವೈಖಾನಃ ಸಾಮಗಾಯನಃ ದೇವಕೀನಂದನ ಷಷ್ಠ ಪಾಪನಾಶನಃ ಶಂಕರನ್ನಂದಕೇ ಚಕ್ರೇ ಶಾಸನನ್ವಗದಾಧರಃ ಕಾಮಕಾರಣಕ್ಷೋಭ್ಯಃ ಸರ್ವಪ್ರಹರಣಾಯುಧಃ. ವನಮಾಲಿ ಗದೇಶಾರ್ಣಿ ಶಂಕಿ ಚಕ್ರೇಶನಂದಕೆ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತು. ವನಮಾಲಿ ಗದೇಶಾರ್ಣಿ ಶಂಕಿ ಚಕ್ರೇಶನಂದಕೆ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತು. ವನಮಾಲಿ ಗದೇಶಾರ್ಣಿ ಶಂಕಿ ಚಕ್ರೇಶನಂದಕೆ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತು.
ಶ್ರೀ ವಾಸುದೇವ ರಕ್ಷಕ ಓಂ ನಮಃ ಇತಿ. ಶ್ರೀರಾಮ ರಾಮ ರಾಮೇತಿ
ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ.
ಶ್ರೀರಾಮ ರಾಮ ರಾಮ ಓಂ ನಮಃ ಇತಿ.
ಸುವರ್ಣಸಸ್ವಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಕ್ರೋಧಃ ಕ್ರೋಧಕರ್ತಾ ವಿಶ್ವಬಾಹುರ್ಮಹೀಧರಃ ಅಚ್ಯುತಪ್ರಾಣಃ ಪ್ರಾಣದೋ ವಾಸುಮಾರ್ಚಃ ಅಪಾವೃತಧಿಷ್ಠಾನಂ ಅಪ್ರಮತ್ತ ಪ್ರತಿಷ್ಠಿತಃ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಯರ ಮಠದೊಂದಿಗೆ ನಾವು ನಿಮ್ಮ ಮುಂದೆ ಬರಲಿದ್ದೇವೆ. ನಮಸ್ಕಾರ.